Harshit ಅವರೇ, ಈ Haronics ರೆಡಿ ಕೇಕ್ ಅಂತೂ ಆಗಿರಲಿಲ್ಲ.
ಹೌದು.
ಒಂದು ಎಂಜಿನಿಯರ್ ಅಥವಾ ಒಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ ಅದಾದಮೇಲೆ ಬೇರೆ ಬೇರೆ ಬಿಸ್ನೆಸ್ ಕೂಡ ಟ್ರೈ ಮಾಡಿ ಕೋವಿಡ್ ಬಂದಾಗ ಎಲ್ಲ ಕೂಡ ಡ್ರಾಪ್ ಔಟ್ ಆಗುತ್ತೆ.
ಹ್ಞೂ.
ಎಷ್ಟೋ ಕಂಪನಿಗಳು ಸ್ಟಾಪ್ ಆಗುತ್ತೆ, ಮುಚ್ಚಿ ಹೋಗುತ್ತೆ, ಎಷ್ಟೋ ಸ್ಟಾರ್ಟಪ್ಗಳು ಸ್ಟಾರ್ಟ್ ಆಗುತ್ತೆ.
ಹೌದು. ಹೌದು.
ಅಂಥ ಟೈಮಲ್ಲಿ ಒಂದು ಡೆಸಿಷನ್ ತಗೊಳ್ತೀರಿ, ಒಂದು ಹೊಸದೇನೋ ಸ್ಟಾರ್ಟ್ ಮಾಡಬೇಕು, ಅದು ಕೂಡ ನಮ್ಮ ಹಳೆ ಕಾಲದಿಂದ ಬಂದಂಥದ್ದು ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು ಅಂತ, ಅದರಲ್ಲೂ ಈ ಕೋಕೋನಟ್ ಮೇಲೇನೆ ಬೈ ಪ್ರಾಡಕ್ಟ್ ಏನಾದರೂ ಮಾಡಬೇಕು ಅಂತ ಚಿಪ್ಸ್ ಸ್ಟಾರ್ಟ್ ಮಾಡ್ತೀರಿ.
ಹ್ಞೂ. ಹೌದು. ಹೌದು.
ಬಟ್ ಆದರೆ ಈ ಡಿಸಿಷನ್ ತಗೊಳ್ಳೋದಕ್ಕೆ ಹಿಂದೆ ಇರುವಂತಹ ರೀಸನ್ ಅಥವಾ ಹೇಗಿತ್ತು ಆ ಸಿಚುವೇಶನ್ನು, ಅಥವಾ ನಾನು ಈ ಥರದ್ದು ಒಂದು ಮಾಡ್ತೀನಿ ಅಂತ ಅಂದಾಗ ಮನೆಯವ್ರ ಸಪೋರ್ಟ್ ಹೇಗಿತ್ತು, ಅದ್ರ ಬಗ್ಗೆ ಹೇಳೋದಾದ್ರೆ.
ಹ್ಞೂ. ಹಾಂ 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 ಅದನ್ನೇ ಇವಾಗ ಹೇಳಿದೆ. ನಾನು ಇಮಿಡಿಯೇಟಾಗಿ ಒಂದು ಜಾಬ್ ಮಾಡ್ತಿದ್ದೆ. ಒಂದು ಆ ಇಂಜಿನಿಯರಿಂಗ್ ಮುಗಿದ ತಕ್ಷಣ ಜಾಬ್ ಜಾಯ್ನ್ ಆದೆ ಅಂತ ಹೇಳಿದೆ. ಅದು ಏರೋಸ್ಪೇಸಲ್ಲಿ ವರ್ಕ್ ಮಾಡ್ತಿದ್ದೆ. Good salary for a fresher. Then ಅಷ್ಟೆಲ್ಲ ಸೆಟ್ ಆಗಬೇಕಾದ್ರೆ ವಿತಿನ್ 2 ಇಯರಲ್ಲಿ ನಾನು ಈ ಡಿಸಿಷನ್ ತೊಗೊಂಡಿದ್ದು. ಒಂದು 2 ಇಯರ್ ವರ್ಕ್ ಮಾಡಿದೆ. Then ಕೋವಿಡಲ್ಲಿ ನನಗೆ ಏನಕ್ಕೋ ಮನೆಯಲ್ಲೂ ಹೇಳಿದ್ರು, just due to pandemic job ಬಿಟ್ಬಿಡು, then ನೋಡ್ಕೊಳ್ಳೋಣ ಅಂತ ಹೇಳಿ. ಆ ಗ್ಯಾಪಲ್ಲಿ 1 ಇಯರಲ್ಲಿ ನನಗೆ ಸರ್ವೆ ಮಾಡಿದಾಗ ಬಿಸ್ನೆಸ್ ಅಂತ ಆಲ್ರೆಡಿ ನನಗೆ ಇಂಜಿನಿಯರಿಂಗಿಂದನೂ ಥಾಟ್ ಇತ್ತು. ಬಟ್ ಬಿಸ್ನೆಸ್ಸನ್ನು ಈಗಲೇ ಮಾಡಬೇಕಾ ಇಲ್ಲ ಸ್ವಲ್ಪ ದಿನ ತೊಗೊಂಡು ಮಾಡಬೇಕಾ ಅಂತ ಒಂದು ಡೌಟ್ ಇತ್ತು. ನಾನು ಹೇಳಬೇಕು ಅಂತ ಹೇಳಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು MSಗೆ ಹೋಗಬೇಕಾಗಿತ್ತು. MS ನಾನು ಆಲ್ರೆಡಿ ಎಲ್ಲ ಎಕ್ಸಾಮ್ಸ್ ಬರೆದು MSಗೆ ಜರ್ಮನಿಗೆ ಹೋಗಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದಾಗ ಕೋವಿಡ್ ಬಂತು. ಕೋವಿಡ್ ಬಂದಮೇಲೆ ಮನೆಯಲ್ಲಿ ನಿಮಗೆ ಗೊತ್ತಿದೆ, ಈವನ್ ನಾವೇ ಸಿಂಗಲ್ ಕಿಡ್, ಕಡೆ ಅಕ್ಕ ತಂಗಿ ಯಾರೂ ಇಲ್ಲ, ಒಬ್ಬನೇ ಮಗ ಆಗಿರೋದ್ರಿಂದಾಗಿ, ಆ್ಯಂಡ್ ಇಬ್ಬರು ಅಪ್ಪ ಅಮ್ಮ ಗೌರ್ಮೆಂಟ್ ಅಫಿಷಿಯಲ್ಸು. Then ಹಿಂಗಿರುವಾಗ ನನ್ನ ಅಬ್ರಾಡ್ ಹೋಗೋದು ಬೇಡ ಅಂತ ಹೇಳಿ ಒಂದು ಸ್ಟಾಪ್ ಸಿಗ್ನಲ್ ಕೊಟ್ಟರು. ಅದು ಕೊಟ್ಟಮೇಲೆ ನಾನು then fine, we can do ಬಿಸ್ನೆಸ್ಸನ್ನೇ ಮಾಡೋಣ, ಜಾಬ್ ಏನಕ್ಕೆ, ಬೇಕಾದ್ರೆ 1 ಇಯರ್ 2 ಇಯರ್ ರಿಸ್ಕ್ ತೊಗೊಂಬಿಡೋಣ, ಇಫ್ ಏನಾದರೂ ನಮಗೆ ಹಿಡಿತಕ್ಕೆ ಬಂತು ಅಂದರೆ ಕ್ಯಾರಿ ಆನ್ ಮಾಡೋಣ, ಬಟ್ ಬಿಸ್ನೆಸ್ ಏನರಲ್ಲಿ ಮಾಡಬೇಕು ಅನ್ನೋದು ನೆಕ್ಸ್ಟ್ ಒಂದು ಕ್ವಶನ್ ಆಗಿತ್ತು. ಆ ಕ್ವಶನ್ಗೆ ಏನಂತ ಹೇಳಿದ್ರೆ, ನಮ್ದು ಆಲ್ರೆಡಿ ಕೋಕೋನಟ್ ಪ್ಲಾಂಟೇಷನ್ ಇದೆ. ನಮ್ದು ಕಂಪ್ಲೀಟ್ಲಿ ನಮ್ಮದು ಹಾಸನ್ನು, ತುಮಕೂರು, ತಿಪಟೂರು ಅಂತ ಹೇಳಿದ್ರೆ ನಿಮಗೆ ಫೇಮಸ್ಸೇ ಕೋಕೋನಟ್ ಬೆಲ್ಟ್ಗೆ ಆಗಿರೋದ್ರಿಂದಾಗಿ ಅದರಲ್ಲಿ ಇನ್ನೂ ಎಷ್ಟೋ ವ್ಯಾಲ್ಯೂ ಅಡಿಷನ್ ಆಗ್ತಾಯಿಲ್ಲ.
ಹೌದು.
ಈವನ್ coconut oil ಅಂದರೆ ನಮ್ಮ ಕಡೆನೇ ಕೋವಿಡ್ವರೆಗೂ coconut oil ಅಂದರೆ ಬರೀ ತಲೆಗೆ ಹಚ್ಕೊಳ್ಳೋದು, ತಲೆಗೆ ಹಚ್ಕೋಬೇಕು, ಅದನ್ನು ಅಡುಗೆ ಮಾಡೋದಕ್ಕಾಗಲ್ಲ.
ಯಾವ ಟೈಮಲ್ಲಿ ಕೋಕೋನಟ್ ಬಗ್ಗೆನೇ ಮಾಡಬೇಕು ಅಥವಾ ಕೋಕೋನಟ್ ಬೈ ಹೇಗೆ ಏನಾದ್ರು ಇನ್ಸಿಡೆಂಟ್?
ಹ್ಞೂ. ಹಾಂ, ನಾನಂದರೆ ಒಂದು ರಾ ಮೆಟೀರಿಯಲ್ಲು ಒಂದು ಏನೋ ಒಂದು ಪ್ರಾಡಕ್ಟ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯುನಿಕ್ನೆಸ್ ಅನ್ನೋದು ಇರಬೇಕಾಗುತ್ತೆ.
ಹಾಂ.
ನಾನು ಕಂಪ್ಲೀಟ್ಲಿ ಈಗ ಪ್ರೆಸೆಂಟ್ಲಿ ಇಂಡಿಯಾದಲ್ಲಿ ಏನು ಪ್ರಾಡಕ್ಟ್ ಇಲ್ಲ, ನಾವು ಏನು ಪ್ರಾಡಕ್ಟ್ನ ಇಂಟ್ರಡ್ಯೂಸ್ ಮಾಡ್ಬೋದು ಇಂಡಿಯಾಗೆ, ಈಗ ಬೇರೆ ಕಂಟ್ರಿನಲ್ಲಿ ಏನೇನು ಪ್ರಾಡಕ್ಟ್ಸ್ ಇದೆ ಕೋಕೋನಟ್ ಬೇಸ್ಡ್ ಮೇಲೆ ಅಂತ ಸ್ಟಡಿ ಮಾಡಿದಾಗ ಈವನ್ ಕೋಕೋನಟ್ ಮಿಲ್ಕ್ ಇತ್ತು, ಪೌಡರ್ ಇತ್ತು, ಇದೆಲ್ಲ ಇದ್ದಾಗ ಈ ಮೇನಾಗಿ ಕೋಕೋನಟ್ನ ಸ್ನ್ಯಾಕ್ಸ್ ರೀತಿಯಲ್ಲಿ ತಿಂತಾ ಇರಲಿಲ್ಲ ಯಾರೂ.
ಹೌದು
ಆ ಸ್ನ್ಯಾಕ್ಸ್ ರೀತಿಯಲ್ಲಿ ನಾವೊಂದು ಕೋಕೋನಟ್ನ ಕನ್ವರ್ಟ್ ಮಾಡಿದಾಗ ಕೋಕೋನಟ್ ಏನಂತಂದರೆ ನಿಮ್ಗೆ ಕಲ್ಪವೃಕ್ಷ ಅಂತ ಕರಿತೀವಿ, ನಿಮ್ಗೆ ಅದು ಯಾವುದಕ್ಕೂ ಒಂದು ಮದ್ದಿದ್ದಂಗೆ ಆ್ಯಂಡ್ ಯಾವುದೇ ಕೂಡ ವೇಸ್ಟೇಜ್ ಇಲ್ಲ.
ಹೌದು
ಈ ಕೋಕೋನಟ್ನ ಚಟ್ನಿ ಮಾಡ್ಕೊಂಡು ತಿಂತೀವಿ, ಸಣ್ಣ ಪುಟ್ಟ ಸ್ವೀಟ್ಸಲ್ಲಿ ಯೂಸ್ ಮಾಡ್ತೀವಿ. ಡೈಲಿ ರೆಗ್ಯುಲರ್ ಸ್ನ್ಯಾಕಿಂಗ್ ಆಗಿ ತಿಂದಾಗ ಅದರಲ್ಲಿರೋ ನ್ಯೂಟ್ರಿಷನ್ಸು ನಿಮಗೆ ದೇಹಕ್ಕೆ ಸಿಗುತ್ತೆ. ನಿಮಗೆ ಬೇರೆ ಕಂಟ್ರಿನಲ್ಲಿ ನೋಡ್ಬೋದು ಏನಂತಂದರೆ ಡೈಲಿ 30 ಗ್ರಾಮ್ ಪರ್ ಪೀಪಲ್ ಅನ್ನೋ ರೀತಿಯಲ್ಲಿ ಕೀಟೋ ಡಯಟ್ ಮಾಡ್ತಾರೆ. ಕೀಟೋ ಡಯಟಲ್ಲಿ ಮೇಯ್ನ್ ಇಂಟೇಕೇ coconut oil and coconut ಚಿಪ್ಸಸ್ನ ಸ್ನ್ಯಾಕ್ಸಾಗಿ ತಿಂತಾರೆ.
ಹೌದು ಹೌದು. coconut. ಹ್ಞೂ ಹ್ಞೂ
ಯಾಕಂದರೆ ಕೋಕೋನಟ್ ಹಾಗೆ ನೀವು ತಿನ್ಕೊಳ್ಳೋದಕ್ಕಾಗಲ್ಲ ಆ್ಯಂಡ್ ಲಾಂಗ್ ಟರ್ಮಲ್ಲಿ ಕ್ಯಾರಿ ಮಾಡೋದಕ್ಕಾಗಲ್ಲ.
ನಿಜ ನಿಜ.
ಅದಕ್ಕೊಂದು ಪ್ರೊಸೆಸ್ಡಾಗಿ ಮಾಡಿದಾಗ ಅದನ್ನು ಚಿಪ್ಸಸ್ನ ಈಗ ಪ್ರತಿಯೊಬ್ಬರು ಕನ್ಸ್ಯೂಮ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಇಂಡಿಯನ್ ಮಾರ್ಕೆಟಿಗೆ ಸ್ಟಾರ್ಟ್ ಮಾಡಿ then ಚಿಪ್ಸಸ್ ಇಂಟ್ರಡ್ಯೂಸ್ ಮಾಡೋಣ ಅಂತ ಐಡಿಯಾ ಬಂತು.
ಓಕೆ.
Not oil, oil ಆಮೇಲೆ ನೋಡ್ಕೊಳ್ಳೋಣ.
ಸೊ ಮೊಟ್ಟ ಮೊದಲ ಬಾರಿಗೆ ಕೋಕೋನಟ್ ಚಿಪ್ಸ್ನ ನೀವು ಇಂಟ್ರಡ್ಯೂಸ್ ಮಾಡ್ತೀರಿ.
ಹೌದು ಹೌದು
ಬಟ್ ಆದರೆ ಇಲ್ಲಿ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ.
ಹೌದು ಹೌದು ಹ್ಞೂ ಹೌದು.
ಬಟ್ ಅಲ್ಲಿಗೆ ಸುಮ್ಮನೆ ಆಗಲಿಲ್ಲ Harshit ಅವರು. ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ ಅಂತಂದಾಗ ಏನಾಯ್ತು?
ಮೇಯ್ನ್ ಥಿಂಗ್ ಏನಂತ ಅಂದರೆ, ನನ್ನ ಕಂಪ್ಲೀಟ್ಲಿ ಐಡಿಯಾನೇ ಇದ್ದಿದ್ದು ಚಿಪ್ಸಸ್ ಮಾಡಬೇಕು. ಈಗೇನು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಪೊಟ್ಯಾಟೊ ಚಿಪ್ಸ್ ಇದೆ, ಜಂಕ್ ಅಂತ ಚಿಕ್ಕ ಮಕ್ಳು ಇವನ್ ಹುಟ್ಟಿದ್ದು ಒಂದು ವರ್ಷ 2 ವರ್ಷಕ್ಕೇನೂ ಸುಮ್ಮನೆ ಏನಾದರೂ ಒಂದು ಸ್ನ್ಯಾಕ್ಸ್ ಕೊಡೋ ಟೈಮಲ್ಲಿ ಚಿಪ್ಸಸ್ ಕೊಡೋದು ರೂಢಿ ಮಾಡಿಸೋದು, ಇಲ್ಲ ಒಂದೊಂದು ಪೀಸ್ ಕೊಟ್ಟು ತಿನ್ನು ಅಂತ ಹೇಳೋದು, ಈ ಥರ ರೂಢಿ ಮಾಡಿಸ್ತಿದ್ದಾರೆ.
ಹ್ಮ್
ಚಿಪ್ಸ್ ಅನ್ನೋದು ನಿಮಗೆ ಸ್ನ್ಯಾಕಿಂಗಾಗಿ ಯೂಸ್ ಮಾಡಿದಾಗ ಡೈಲಿ ಒಂದು ಪ್ರಾಡಕ್ಟು ನೀವು ತಿನ್ನೋದಕ್ಕೆ ಹಾಗೇ ಒಂದು ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದಕ್ಕೆ, ತೆಂಗಿನಕಾಯಿ ಇಟ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ, ಅದು ಅನ್ಹೈಜಿನಿಕ್ ಆಗಿರುತ್ತೆ.
ನಿಜ ನಿಜ ನಿಜ.
ಅದನ್ನೊಂದು ಚಿಪ್ಸಸ್ ಅಂತ ಮಾಡಿದಾಗ ಈಸಿ ಕ್ಯಾರಿ ಮಾಡ್ಬೋದು, ತಿನ್ಬೋದು. ಈ ಉದ್ದೇಶದಲ್ಲಿ ಕೋಕೋನಟ್ ಚಿಪ್ಸ್ ಮಾಡೋಣ ಅಂತ ಹೇಳಿ. ಬಟ್ ಇಂಡಿಯಾದಲ್ಲಿ ಕೋಕೋನಟ್ ಚಿಪ್ಸ್ ಅನ್ನೋದು ಇವನ್ ಕೇರಳದಲ್ಲೂ ಕೂಡ, ಕೇರಳ ಕಂಪ್ಲೀಟ್ಲಿ ನಿಮಗೆ ಕೋಕೋನಟ್ ಬೇಸ್ಡ್ ಒಂದು ಸ್ಟೇಟ್ ಆಗಿರೋದ್ರಿಂದಾಗಿ ಕೋಕೋನಟ್ ಚಿಪ್ಸಸ್ ಕೂಡ ಕೇರಳದಲ್ಲಿ, ಕೇರಳ ಅಂದರೆ ಸಾಕು ಬನಾನಾ ಚಿಪ್ಸ್ ಅಂತ ಹೇಳ್ತಾರೆ ಹೊರತು ಕೇರಳದಲ್ಲಿ ಮೇಯ್ನ್ ಇರೋದೇ ಕೋಕೋನಟ್ಸ್.
ಹ್ಮ್ ಹ್ಮ್ ಕರೆಕ್ಟ್. ನಿಜ.
ಕೋಕೋನಟ್ ಚಿಪ್ಸ್ ಸ್ಟಾರ್ಟ್ ಮಾಡಿದ್ವಿ. ಫೈನ್, ನಾನು ಒಂದು 6 ಮಂತ್ಸಿನ 1 ಇಯರ್ ಗ್ರೌಂಡ್ ಸರ್ವೆ ಮಾಡಿ, ಇನ್ನು ಅಬ್ರಾಡಿಂದನೂ ಆಲ್ರೆಡಿ ಚಿಪ್ಸಸ್ ಇತ್ತು, ಅದನ್ನು ತರಿಸಿ ಆ ಸ್ಯಾಂಪ್ಲಿಂಗ್ ತಿಂದು ನೋಡಿ, then coconut based ಯೂನಿವರ್ಸಿಟೀಸಲ್ಲಿ ಕೇರಳದಲ್ಲಿ ಹಿಂಗೆ ಜಸ್ಟ್ ಒಂದು ಲೆಕ್ಚರ್ಸ್ ಹತ್ರ ಇಂಟ್ರ್ಯಾಕ್ಟ್ ಮಾಡಿ ಹೇಗೆ ಮಾಡ್ಬೋದು ಅಂತ ಕೇಳಿದ್ರು.
ಹ್ಮ್ ಹ್ಮ್
Let's try coconut ಚಿಪ್ಸಸ್ ಅಂತ ಅವರು ಹೇಳಿದ್ರು. Then ನೋಡೋಣ ಸ್ನ್ಯಾಕಿಂಗಲ್ಲಿ ಒಂದು ಇಂಟ್ರಡ್ಯೂಸ್ ಮಾಡೋಣ. ಇದೇಗಂದರೆ ಈಗ ನಿಮಗೆ ನ್ಯೂಯಾರ್ಕ್ ಆಗ್ಬೋದು, USA ಆಗ್ಬೋದು, ಮೇಯ್ನ್ ಥೈಲ್ಯಾಂಡ್ ಪೊಟ್ಯಾಟೊ ಚಿಪ್ಸಸ್ ಇವತ್ತು ಪ್ರೆಸೆಂಟ್ ನಮ್ಮ ಇಂಡಿಯಾದಲ್ಲಿ 70 to 75% market cap ಮಾಡಿದೆ.
ಹ್ಮ್ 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 ಹ್ಮ್.
ನೀವು ಬೇರೆ ಸ್ನ್ಯಾಕ್ಸಸ್ ಒಂದು 10% ಈ ಚಕ್ಲಿ ಕೋಡ್ಬಳೆ ಅನ್ನೋದೆಲ್ಲ ಒಂದು 10-15% ಕ್ಯಾಪ್ ಮಾಡಿದೆ.
Correct.
Main potato chips, then popcorn cap ಮಾಡಿದೆ.
ನಿಜ.